ಇಂದು ಮಾಜಿ ಸಂಸದರ ಎಸ್ ಮುನಿಸ್ವಾಮಿ ರವರ ಜನ್ಮದಿನದ ಪ್ರಯುಕ್ತ ಕೋಲಾರ ನಗರದ ಶ್ರೀ ಕೋಲಾರಮ್ಮ ದೇವಸ್ಥಾನಕ್ಕೆ ಹಾಗೂ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಾಡಿನ ಸಮಸ್ತ ಜನತೆಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿದೆನು. ಕೋಲಾರ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಮಕ್ಕಳ ವಾರ್ಡ್ನಲ್ಲಿ ಮತ್ತು ಬಾಣಂತಿಗಳ ವಾರ್ಡ್ನಲ್ಲಿ ಹಣ್ಣು ಹಂಪಲು ವಿತರಣೆ. ನಗರಸಭೆ ಪ್ರವೀಣ್ ಗೌಡರು ಪ್ರಯುಕ್ತ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ ಊಟದ ವ್ಯವಸ್ಥೆ ಮಾಡಿದರು.
ನಮ್ಮ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿದಿನ ಜಾಗದಲ್ಲಿ ಆಸ್ಪತ್ರೆ ಒಳರೋಗಿಗಳ ಸಹಾಯದಲ್ಲಿ ಮಧ್ಯಾಹ್ನದ ಊಟವನ್ನು ನಿರಂತರವಾಗಿ 930 ದಿನಗಳಿಂದ ಒಂದು ದಿನ ಕೂಡ ಯಾವುದೇ ಕಾರಣಕ್ಕೆ ತಪ್ಪಿದ್ದೀರಾ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೀವಿ. ನಮ್ಮ ಈ ಒಂದು ಕಾರ್ಯಕ್ರಮ ಜೊತೆಗೆ ನಾವು ಪ್ರತಿನಿತ್ಯ ಈ ಒಂದು ನಿರಂತರ ಕಾರ್ಯಕ್ರಮ 930 ದಿನಗಳಿಂದ ಇದ್ರೂ ಸಹ ಜೊತೆಗೆ ನಾವು ಬೇಸಿಗೆ ಕಾಲದಲ್ಲಿ ಸುಮಾರು 3 ತಿಂಗಳ ಕಾಲ ನಮ್ಮ ಕಟ್ಟಡದ ಮುಂಭಾಗದಲ್ಲಿ ಮಜ್ಜಿಗೆ ವಿತರಣೆ ಮಾಡ್ತೀವಿ. ಪ್ರತಿದಿನ 800ರಿಂದ 1000 ಜನ ಕುಡಿತಾರೆ, ಮಜ್ಜಿಗೆ ವಿತರಣೆ ಮಾಡ್ತೀವಿ. ಹಾಗೂ ಕೆಲವು ನಾವು ಈ ಶೈಕ್ಷಣಿಕ ದಿನಗಳಲ್ಲಿ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ನಾವು ಹಳ್ಳಿಗಳಿಗೆ ಹೋಗಿ ಹಲವಾರು ಶಾಲೆಗಳಿಗೆ ಪುಸ್ತಕ ವಿತರಣೆ ಆಗ್ಬೋದು, ಲೇಖನಿ ಸಾಮಗ್ರಿಗಳು ಹಾಗೂ ಸಮವಸ್ತ್ರಗಳನ್ನು ನೀಡ್ತೀವಿ. ಕೆಲವು ಚಳಿಗಾಲದಲ್ಲಿ ಉಲ್ಲನ್ ಹೊದಿಕೆಗಳು, ಉಲ್ಲನ್ ಶಾಲುಗಳನ್ನು ಕೊಡ್ತೀವಿ. ಮಕ್ಕಳಿಗೆ ಇಲ್ಲಿ ನಮ್ಮ ಪಕ್ಕದ ವಾರ್ಡಲ್ಲಿ ಸಣ್ಣ ಮಕ್ಕಳ ವಾರ್ಡ್ ಇದೆ, ಅಲ್ಲಿ ಡೈಪರ್ಸ್ ಇಂದ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಕೆಲವು ವಿಶೇಷ ದಿನಗಳಲ್ಲಿ ಅಂದರೆ ನಮ್ಮ ಆಗಸ್ಟ್ 15 ಆಗ್ಬೋದು, ಇಲ್ಲ ರಿಪಬ್ಲಿಕ್ ಡೇ ಆಗ್ಬೋದು, ಇಂಥ ಟೈಮಲ್ಲಿ ನಾವಿಲ್ಲಿ ಎಲ್ಲ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮಾಡ್ತೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೂ ಸಹ ಈ ಒಂದು ನಿರಂತರ ಕಾರ್ಯಕ್ರಮ ಪ್ರತಿದಿನ ಇರುವಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮ 930 ದಿನಗಳಿಂದ ಇದೆ. ನಮಗೆ ಈ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ನಮಗೆ ಹಲವಾರು ರೀತಿಯಲ್ಲಿ ನಮ್ಮ ಒಂದು ತನುಮನ ಧನ ಅಂತೀವಲ್ಲ, ಆ ರೀತಿ ನಾವಿಲ್ಲಿ ನಾವು ಸೇವೆ ಮಾಡೋದಕ್ಕೂ ಬರಬೇಕು, ಅವ್ರ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡೋರು ಇರಬೇಕು. ಜೊತೆಗೆ ನಮಗೆ ಸೇವೆ ಅನ್ನ ಇದು ಹಣದ ರೂಪದಲ್ಲಿ, ಅಂದರೆ ಇಲ್ಲಿ ತನುಮನ ಧನ ಏನಂತೀವಿ, ಧನದ ರೂಪದಲ್ಲಿ ಕೊಡೋದು ನಮಗೆ ಪ್ರತಿನಿತ್ಯ ಸಿಗ್ತಾ ಇರ್ತಾರೆ. ಇಲ್ಲಿ ಯಾವುದೋ ಒಂದು ಕಾರಣಾಂತರಗಳಿಂದ ಇವಾಗ ಅವ್ರ ಮನೆಗಳಲ್ಲಿ ಬರ್ತ್ಡೇ ಇರ್ಬೋದು, ಇಲ್ಲ ಮದುವೆ ವಾರ್ಷಿಕೋತ್ಸವ ಇರ್ಬೋದು, ಇಲ್ಲ ಇನ್ನೇ ಯಾವುದೋ ಸವಿನೆನಪು ಅಂಗಡಿ ಒಂದು ಓಪನ್ ಇರ್ಬೋದು, ಒಂದು ಯಾವುದೋ ಶಾಲಾ ಕಟ್ಟಡ ಇನಾಗ್ರೇಷನ್ ಇರ್ಬೋದು, ಅಂತ ಒಂದು ಸವಿನೆನಪಿನ ಒಂದು ನೆನಪಿನಲ್ಲಿ ಅವರು ನಮ್ಗೆ ಸೇವೆ ನೀಡ್ತಾ ಬಂದಿದ್ದಾರೆ. ಈ ದಿನದ ಸೇವಾಕರ್ತರು ನಮಗೆಲ್ಲ ಖುಷಿ ಅಂತ ಹೇಳ್ಬೋದು. ನಮ್ಮ ಮಾಜಿ ಲೋಕಸಭಾ ಸಂಸದರಾದಂಥ MP Muniswamy ಅಣ್ಣವರು, ಅವ್ರು ಯಾಕಂದ್ರೆ ನಮ್ಮ ಕೋಲಾರ ನಗರದಲ್ಲಿ ಅವರು ಎಲ್ಲರಿಗೂ ಜನಪ್ರಿಯ ನಾಯಕರು. ಅಂದಿನಿಂದ ಇಲ್ಲಿವರೆಗೂ ಕೂಡ ಸುಮಾರು 10 ವರ್ಷಗಳಿಂದ ಎಲ್ಲರ ಒಂದು ಮನಸ್ಸಲ್ಲಿ ಕೂಡ ಇರುವಂಥ ವ್ಯಕ್ತಿಗಳು ನಮ್ಮ ಮುನಿಸ್ವಾಮಿ ಅಣ್ಣವರು. ಅವ್ರಿಗೆ ಇದು ಈ ದಿನ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಗೆ ಈ ದಿನ ಅವರ ಸೇವೆ ನೀಡಿದ್ದಾರೆ. ನಮ್ಮ BK Satish ಹಾಗೂ ಸಂಗಡಿಗರು ನಮಗೆ ಸೇವೆ ನೀಡಿದ್ದಾರೆ. ಮೊದಲನೇದಾಗಿ ಎಲ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಅವರಲ್ಲಿ ನಮ್ಮ ಬಿಜೆಪಿ ಧುರೀಣರಲ್ಲಿ ಆಗಮಿಸಿದ್ದಾರೆ. ಅವರಲ್ಲಿ ನಮಗೆಲ್ಲರೂ ಕೂಡ ಒಬ್ಬೊಬ್ಬರನ್ನ ಸ್ವಾಗತವನ್ನು ಬಯಸೋದು ನಮ್ಮ ಆದ್ಯ ಕರ್ತವ್ಯ. ಮೊದಲನೇದಾಗಿ VK Satish, BJP ex councillor ಆಗಮಿಸ್ತಾ ಅವ್ರಿಗೆ ಸ್ವಾಗತವನ್ನು ಕೊಡ್ತಾರೆ.
ಚಪ್ಪಾಳೆ ಹೊಡೆಯಿರಿ. ಅವ್ರಿಗೊಂದು ಪ್ರೋತ್ಸಾಹ.
ದಯವಿಟ್ಟೆಲ್ಲ ಚಪ್ಪಾಳೆ ಹೊಡಿಬೇಕು. ಶ್ರೀ ಪ್ರವೀಣ್ ಅವರು ಗಾಂಧಿನಗರ, ಇವರು ಕೂಡ ಈಗ ಕೌನ್ಸಿಲರ್, ಹಾಲಿ ಕೌನ್ಸಿಲರ್, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅಪ್ಪಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಶ್ಯಾಮಾ ಬಾಬು, ಬಿಜೆಪಿ ಕೋಲಾರ ಪ್ರೆಸಿಡೆಂಟ್, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಬಾಲಾಜಿ, OBC president, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಾಗಭೂಷಣ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸಿ ಮಂಜುನಾಥ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಲೋ,
జాగ.
ಅರುಣಮ್ಮ ಅವರಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇವರು district BJP Kolar district president, ಮಹಿಳಾ ಮೋರ್ಚಾ. ಸುಜಾತ ಅವರಿದ್ದಾರೆ, ಅವರು ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಮಮತಾ ಅವರಿದ್ದಾರೆ, ಅವರು ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಮಗೆ ಈ ದಿನ ನಮ್ಮ ಮುನ್ಸ್ವಾಮಿ ಅಣ್ಣರ ಹುಟ್ಟುಹಬ್ಬದ ಜೊತೆಗೆ ಈ ದಿನ ನಮ್ಮ ಕೋಲಾರ ಹೆಮ್ಮೆಯ ಡಾಕ್ಟರ್ ಆದಂಥ ಡಾಕ್ಟರ್ ಪ್ರಭಾಕರ್ ಹಾಗೂ ಕಲ್ಯಾಣಿ ಪ್ರಭಾಕರ್ ಅವರ ಸುಪುತ್ರರಾದ ಪ್ರಿಯಾಂಕ್ ಅವರ ಹುಟ್ಟುಹಬ್ಬ ಇದೆ. ಅವರು ನ್ಯೂ ಕಾಮಧೇನು ನರ್ಸಿಂಗ್ ಹೋಮ್ ಮಾಲೀಕರಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಇನ್ನೊಬ್ಬರು ಆರ್ ವೆಂಕಟರಾಮಯ್ಯ ಅಡ್ವೊಕೇಟ್, ಮಾಜಿ ಸಂಸದರು, ಅವರು ಕೂಡ ಸ್ವಾಗತವನ್ನು ಕೊಡ್ತಾರೆ. ಅವರ ಕವಿನಲ್ಲಿ ಅವರ ಕುಟುಂಬದವರು ಇದ್ದಾರೆ, ಅವರು ಸ್ವಾಗತವನ್ನು, ಅವರ ಕುಟುಂಬದವರು ಎಲ್ಲರಿಗೂ ಸ್ವಾಗತ. MLC.
ನಮ್ಮ ಮುನ್ಸಾಮಣ್ಣವರು ಹಾಗೂ ನಮ್ಮ ಪ್ರಿಯಾಂಕ್ ಅವರು ಇನ್ನೂ ಇನ್ನೂ ಹಲವಾರು ಇಂಥ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರ ಜೀವನ ಸುಖವಾಗಿರಲಿ ಅಂತ ಕೋರ್ತಾ, ಅವರ ಕುಟುಂಬಕ್ಕೆ ದೇವರು ಆಯುರಾರೋಗ್ಯ ಐಶ್ವರ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಕೋರ್ತಾ. ಈಗ ನಮ್ಮ ಪ್ರವೀಣ್ ಅವರು ಒಂದೆರಡು ನಿಮಿಷ ಮಾತಾಡಬೇಕಂತ ಕೋರ್ತಾ.
ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮ ಗೆಳೆಯರಾದ ಸತೀಶ್ ಅವರು ಮತ್ತು ಇನ್ನ ಕೆಲವು ದಾನಿಗಳು ಏನು ಇವತ್ತಿನ ದಿನ ಅವರ ಹುಟ್ಟುಹಬ್ಬ ಅಥವಾ ಆಚರಣೆ ಮಾಡ್ಕೊತಾ ಇದ್ದಾರೆ. ಮೊದಲನೇದಾಗಿ ಎಲ್ಲ ನಮ್ಮ ಕೋಲಾರ ಜನತೆ ಪರವಾಗಿ 930, 900 ದಿನದಿಂದ ಸತತವಾಗಿ ಒಳ್ಳೆಯ ಸೇವೆ ಮಾಡಿ, ಏನೋ ಅವರು ಏನೇ ಕೆಲಸ ಕಾರ್ಯಗಳಿದ್ರು ಬಿಟ್ಟು ಜನಗಳಿಗೆ ಸೇವೆ ಮಾಡಬೇಕು ಅಂತೇಳಿ ಇವತ್ತಿನ ದಿನ ಸಂಕಲ್ಪ ತೊಟ್ಟು ಇವತ್ತು ಈ ಕೆಲಸ ಮಾಡ್ತಾ ಇರೋದಕ್ಕೆ ಎಲ್ಲ ಕೋಲಾರ ನಾಗರಿಕರ ಪರವಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ, ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನ ನಾನು ಕೇಳ್ತಾ, ಏನ್ ಇವತ್ತಿನ ದಿನ ನಮ್ಮ ಮಾಜಿ ಸಂಸದರಾದ ಮುನ್ಸ್ವಾಮಣ್ಣ ಅವರ ಹುಟ್ಟುಹಬ್ಬದ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು SNR ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಒಂದು 300-400 ಹೆಚ್ಚು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮತ್ತು
ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇರಬೇಕು.
ಸ್ವಲ್ಪ ದಾರಿ ಬಿಟ್ಟು ಈ ಕಡೆ పెట్టಮ್ಮ. ಗೌತಮಿ, ಒಂದು ಸೆಕೆಂಡ್ ಕುಂದಿಸ್ತಾ, ಲಾಸ್ಟ್ನಾಗ ಕುತ್ಕೋಬೇಕಮ್ಮ. ಮೀನಕ್ಕ ಬಿಚ್ಕೊಂಡು ಹೋಗ್ಬೇಕು.
ಫೋನ್ ಆಡಿಸ್ತಾ ಇರ್ಬೇಡ್ರಿ ಅಂಕಲ್.
ಹಾಂ, ಸರಿನಾ?
ಅಲ್ಲಿ ಇದು ಅಕ್ಕ.
ಫೋಟೋ ತೆಗಿಯಮ್ಮ ಅಂದರೆ ತೆಗಿಯಲ್ಲ ಮನೆ.
ಡ್ರಾಯರಲ್ಲಿ ಒಂದು ನೋಟಿಸ್ ಬಂದಿದೆ.
5 ನಿಮಿಷ ಅಲ್ಲೇ.
ನೋಟಿಸ್ ಇದೆ. ಫಸ್ಟ್ ಡ್ರಾಯರಲ್ಲಿ ಇದೆ ನೋಡಿ, ಮೂರು ನೋಟಿಸ್ ಇದೆ ನೋಡು, ಮೂರು MPCS ಇದೆ. ಅದರಲ್ಲಿ ಕನ್ವರ್ಟೆಡ್ MPCS ಕೊಟ್ಟು.
ನಾನು ಇವಾಗ ಕಡೆ ಕುತ್ಕೋಬೇಕಮ್ಮ, 2 ನಿಮಿಷ. ಲಾಸ್ಟಲ್ಲಿ ಕುತ್ಕೊಂಡು 2 ನಿಮಿಷ ಆಗಿದ್ದೀನಮ್ಮ.
ಸರ್, ಹಂಗೆ ಸರ್, ಒಂದು ಫೋಟೋ ಸರ್.
ಒಂದು ಕೇಸ್ ಬರಬೇಕಂತ ನಿಲ್ಸ್ಕೊಳ್ಳ ಮೀನಕ್ಕ, ಇಬ್ಬರು ತುಂಬಿಡ ಪಕ್ಕ ಬಿಟ್ಕೊಂಡೆ.
ಬಾಲಾಜಿ ಅಣ್ಣ, ಫೋಟೋ. ಬಾಲಾಜಿ ಅಣ್ಣ, ನಿಂತ್ಕೊಂಡು ಫೋಟೋ.
ಕಾದು ಯಾರು ಒಪ್ಪಿಸ್ತಾರೆ ಏನು ಕಂಪ್ಲೇಂಟ್?
ನೋ, ಬಾಲಾಜಿ ಅಣ್ಣ, ನಿಂತ್ಕೊಂತೀಯಾ?
ಬಾಮ್ಮ ಇಲ್ಲಿ ಕುತ್ಕೋ, ಬಾಮ್ಮ.
ತಟ್ಟೆ ಮುಂದೆ ಇಟ್ಟು, ತಟ್ಟೆ ಮುಂದೆ ಒಂದು.
ಸಾಕು.